Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ kavitaskannadarecipechannel. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಡಿಫ್ರೆಂಟ್ ಆದಂತಹ ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ಒಂದು ಹಬ್ಬಕ್ಕೆ ಮನೆಯಲ್ಲಿ ಸ್ವೀಟ್ ಇಲ್ಲ ಅಂದರೆ ಹೇಗಲ್ವಾ? ಸೊ ಹಾಗಾಗಿ ನೀವು ಕೇವಲ 3 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡುವಂತಹ ಮಿಲ್ಕ್ ಪೌಡರ್ ರಸಗುಲ್ಲ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ಒಂದು ಟೇಸ್ಟಿಯಾದಂತಹ ಸ್ವೀಟ್ ರೆಸಿಪಿನ ಇನ್ಸ್ಟೆಂಟಾಗಿ ಮನೆಯಲ್ಲಿ ಯಾವ ರೀತಿ ಮಾಡೋದು, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತೇಳಿ ಡೀಟೇಲ್ ಆಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ನೀವು ಕೂಡ ಈ ಹಬ್ಬಕ್ಕೆ ಮನೆಯಲ್ಲಿ ಈ ರೀತಿಯಾದಂತಹ ರುಚಿಯಾದ ದುಬಾರಿ ಬೆಲೆಯ ರಸಗುಲ್ಲ ರೆಸಿಪಿನ ಮನೆಯಲ್ಲೇ ರೆಡಿ ಮಾಡ್ಬೋದು, ಓಕೆನಾ? ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ತಡ ಮಾಡ್ದೇನೆ ಈ ಒಂದು ರೆಸಿಪಿನ ಯಾವ ರೀತಿ ಮಾಡೋದು, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ನೋಡ್ಕೊಂಡು ಬರೋಣ, ಓಕೆನಾ? ಮೊದಲೇದಾಗಿ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅಮೂಲ್ ಅವರ ಮಿಲ್ಕ್ ಪೌಡರ್ನ ಯೂಸ್ ಮಾಡಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡಿನ ಮಿಲ್ಕ್ ಪೌಡರ್ ಆದರೂ ಯೂಸ್ ಮಾಡ್ಬೋದು. ಸೊ ನೀವು ಯಾವ ಕಪ್ಪಲ್ಲಿ ಅಳತೆಯಾಗಿ ಮಿಲ್ಕ್ ಪೌಡರ್ನ ತೊಗೊಂಡಿರ್ತೀರಲ್ವ, ಅಷ್ಟೇ ಪ್ರಮಾಣದಷ್ಟು ಸಕ್ಕರೆನ ಯೂಸ್ ಮಾಡಬೇಕಾಗತ್ತೆ ಅಷ್ಟೇ. ಸೊ ಇವಾಗ ಒಂದು ಪ್ಯಾನಲ್ಲಿ ನೀವು ಎಷ್ಟು ಮಿಲ್ಕ್ ಪೌಡರ್ ತೊಗೊಂಡಿರ್ತೀರಲ್ವ, ಅದರ ಎರಡರಷ್ಟು ನೀವು ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಮೊದಲಿಗೆ ನಾವು ಮಿಲ್ಕ್ ಪೌಡರ್ನ ಮಿಲ್ಕ್ ಮಾಡ್ಕೊಳ್ಬೇಕಲ್ವ. ಸೊ ಹಾಗಾಗಿ ಇದನ್ನು ಸ್ಟವ್ ಮೇಲಿಟ್ಟು ಒಂದು ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ಜಾಸ್ತಿ ಬಿಸಿ ಮಾಡೋದಕ್ಕೆ ಹೋಗಬೇಡಿ. ನಾವು ಮಿಲ್ಕ್ ಪೌಡರ್ ಹಾಕಿದ ತಕ್ಷಣ ಅದು ಮತ್ತೆ ಗಂಟೆಲ್ಲ ಕಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಸ್ವಲ್ಪ ಲೈಟಾಗಿ ಬಿಸಿ ಆದ ನಂತರ ಇದನ್ನು ಸ್ಟವ್ ಆಫ್ ಮಾಡಿ ಕೆಳಗಡೆ ಇಟ್ಟು ಮೊದಲಿಗೆ ಈ ಮಿಲ್ಕ್ ಪೌಡರ್ನ ಹಾಕಿ ಒಂದು ಸ್ವಲ್ಪನೂ ಗಂಟುಗಳಿಲ್ಲ ಥರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೊಳ್ಬೇಕಾಗತ್ತೆ. ಸೊ ಈ ರೀತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಮತ್ತೆ ಸ್ಟವ್ ಮೇಲಿಟ್ಟು ನಾವು 2 ಬೌಲ್ನಷ್ಟು ನೀರನ್ನು ತಗೊಂಡಿದ್ವಿ ಅಲ್ವಾ, ಸೊ ಅದು 1 ಬೌಲ್ನಷ್ಟು ಮಿಲ್ಕ್ ಆಗಬೇಕು. ಅಲ್ಲಿವರೆಗೂ ಥಿಕ್ನೆಸ್ ಬರೋವರೆಗೂ ಈ ಹಾಲನ್ನು ನೀಟಾಗಿ ಕೈಯಾಡಿಸ್ತಾನೆ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಇದು ಮೇಲ್ಗಡೆ ಕೆನೆ ಕಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವಾ, ಸೊ ಹಾಗಾಗಿ ಆ ಕೆನೆ ಎಲ್ಲನೂ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಹಾಗೇನೆ ಬಿಟ್ಟರೆ ಸೊ ಅದನ್ನು ನೀವು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ನೀಟಾಗಿ ಇದನ್ನು ಈ ಕುದಿಸ್ಕೊಂಡು ತಗೊಳ್ಳಿ, ಓಕೆನಾ? ನಾವು 2 ಬೌಲ್ ನೀರನ್ನು ಹಾಕಿದ್ವಲ್ವ, ನೆನಪಿರಲಿ ನಿಮಗೆ. ಅದು 1 ಬೌಲ್ಗೆ ಬರೋ ಹಾಗೆ ಇದನ್ನು ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇದನ್ನು ಕುದಿಸ್ಕೊಳ್ಬೇಕಷ್ಟೇ. ಸೊ ಇವಾಗ ನೋಡ್ತಾ ಇರ್ಬೋದು, ಒಂದು 5 ಮಿನಿಟ್ಸ್ ಇದನ್ನು ಚೆನ್ನಾಗಿ ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡಿದ್ದೀನಿ. ಹಾಲಿನ ಪ್ರಮಾಣ ಕಡಿಮೆ ಆಗಿದೆ, ಹಾಗೆ ಥಿಕ್ನೆಸ್ ಕೂಡ ಬಂದಿದೆ. ಸೊ ಇವಾಗ ಇದಕ್ಕೆ ನಾವು ಹಾಲನ್ನು ಒಡೆದ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀವು ವಿನೆಗರ್ನ ಯೂಸ್ ಮಾಡ್ಬೋದು. ವಿನೆಗರ್ ಇಲ್ಲಾಂದರೆ ಕಾಮನ್ ಆಗಿ ಎಲ್ಲರ ಮನೆಯಲ್ಲಿ ನಿಂಬೆ ಹಣ್ಣಂತೂ ಇದ್ದೇ ಇರುತ್ತಲ್ವ, ಸೊ ಹಾಗಾಗಿ ಅದನ್ನೇ ತೋರಿಸ್ತಾ ಇರೋದು. ಇಲ್ಲಿ ನಾನು ಒಂದು ಅರ್ಧ ನಿಂಬೆ ಹಣ್ಣನ್ನು ಇದರಲ್ಲಿ ಬೀಜನ ಸಪ್ರೇಟ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ರಸ ಮಾತ್ರ ಹಾಕ್ಕೊಳ್ಬೇಕು. ಸೊ ಈ ರೀತಿ ರಸನ ಹಾಕ್ಕೊಂಡು ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ತಾ ಇದ್ರೆ ಇದು ಹಾಲೆಲ್ಲನೂ ನೀಟಾಗಿ ಒಡ್ಕೊಳ್ಳುತ್ತೆ. ಸೊ ಈ ರೀತಿ ಗಟ್ಟಿ ಹದಕ್ಕೆ ಬಂದ ತಕ್ಷಣ ಸೊ ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಈ ರೀತಿ ಆದಮೇಲೆ ಇದನ್ನು ಸ್ಟವ್ ಆಫ್ ಮಾಡಿ ಒಂದು ಬೌಲ್ಗೆ ನೀವು ಸ್ಟೇನರ್ ಅಥವಾ ಈ ರೀತಿ ಒಂದು ಕಾಟನ್ ಬಟ್ಟೆನ ಹಾಕಿ ಇದನ್ನು ಸೋದಿಸ್ಕೊಳ್ಬೇಕಾಗತ್ತೆ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಒಂದು ಬೌಲ್ ಮೇಲ್ಗಡೆ ಬಟ್ಟೆನ ಹಾಕಿ ಈ ಎಲ್ಲ ಒಡೆದಿರ್ತಕ್ಕಂಥ ಹಾಲನ್ನು ಹಾಕಿದ್ದೀನಿ. ನಂತರ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇದೆಲ್ಲವನ್ನು ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಇದರಲ್ಲಿ ಇರ್ತಕ್ಕಂಥ ನೀರನ್ನು ಸಪ್ರೇಟ್ ಮಾಡಬೇಕು. ಆವಾಗನೇ ನಮಗೆ ಪನ್ನೀರ್ ರೆಡಿ ಆಗುತ್ತೆ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇದ್ರಲ್ವಾ, ಇದರಲ್ಲಿರ್ತಕ್ಕಂಥ ನೀರನ್ನು ನೀವು ತೆಗೆದುಕೊಂಡ ನಂತರ ಇದನ್ನು ವೇಸ್ಟ್ ಅಂತ ಚೆಲ್ಲೋದಕ್ಕೆ ಹೋಗಬೇಡಿ. ಇದು ತುಂಬಾನೇ ಇದರಲ್ಲಿ ಹಾಲಿನ ಅಂಶ ಉಳ್ಕೊಂಡಿರುತ್ತೆ. ಇದನ್ನು ನೀವು ಪೂರಿ ಮತ್ತು ಚಪಾತಿ ಹಿಟ್ಟು ನಾದೋದಕ್ಕೆ ಯೂಸ್ ಮಾಡ್ಬೋದು. ಪೂರಿ ಮತ್ತು ಚಪಾತಿ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ಸೊ ಇಲ್ಲಾಂದರೆ ನೀವು ಮನೆಯಲ್ಲಿ ಯಾವುದಾದ್ರು ಪ್ರಾಣಿಗಳಿದ್ರೆ ಅದಕ್ಕೆ ಹಾಕ್ಬೋದು. ಸೊ ವೇಸ್ಟ್ ಅಂತ ಬಿಸಾಕೋದಕ್ಕೆ ಹೋಗಬೇಡಿ, ಓಕೆನಾ? ಸೊ ಇವಾಗ ಇಲ್ಲಿ ನೋಡ್ತಾ ಇದ್ರೆ ಈ ಪನ್ನೀರ್ನ ಇದರಲ್ಲಿರ್ತಕ್ಕಂಥ ನಿಂಬೆ ಹಣ್ಣಾಗಿರ್ಬೋದು, ವಿನೇಗರ್ ಅಂಶ ಏನೆಲ್ಲ ಇದೆ ಅಲ್ವಾ, ಅದೆಲ್ಲನೂ ಕಂಪ್ಲೀಟ್ ಆಗಿ ಹೋಗೋವರೆಗೆ ಇನ್ನೂ 2-3 ಸರಿ ಇದಕ್ಕೆ ನೀರನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಈ ಪನ್ನೀರ್ನ ನೀಟಾಗಿ ತೊಳೆದುಕೊಳ್ಬೇಕು. ಸೊ ಇದರಲ್ಲಿರ್ತಕ್ಕಂಥ ಹುಳಿ ಅಂಶ ಎಲ್ಲನೂ ಕಂಪ್ಲೀಟ್ ಆಗಿ ಹೋಗಬೇಕು. ಸ್ವೀಟ್ನ ಮಾಡೋದ್ರಿಂದ ಇದರಲ್ಲಿ ಹುಳಿ ಅಂಶ ಹಾಗೇನೆ ಉಳ್ಕೊಂಡ್ರೆ ರಸಗುಲ್ಲ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ನೀವು ಒಂದ್ಸಲ ಅಲ್ಲದೆ ಒಂದು 3 ಸರಿ ಇದನ್ನು ಚೆನ್ನಾಗಿರುವಂಥ ನೀರನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಪನ್ನೀರ್ನ ನೀಟಾಗಿ ತೊಳೆದುಕೊಳ್ಳಿ, ಓಕೆನಾ? ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಲಾಸ್ಟಲ್ಲಿ ನಾನು ಇದರಲ್ಲಿ ಒಂದು ಸ್ವಲ್ಪ ನೀರಿನಂಶ ಇಲ್ಲಾರ ಥರ ಈ ರೀತಿ ಹಿಂಡಿ ತೊಗೊಂಡಿದ್ದೀನಿ. ನೀವು ಇದನ್ನು 5 ಮಿನಿಟ್ಸ್ವರೆಗೂ ಒಂದು ಕಾಟನ್ ಬಟ್ಟೆಯಲ್ಲಿ ಸುತ್ತಿ ಇಟ್ಟರೆ ಅದರಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲನೂ ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಸೊ ನೀವು ಅವಾಗೆ ಇನ್ಸ್ಟೆಂಟಾಗಿ ಮಾಡೋರಾದರೆ ಇದರಲ್ಲಿರ್ತಕ್ಕಂಥ ನೀರನ್ನು ಈ ರೀತಿ ಹಿಂಡಿ ನೀವು ಒಂದು ಸ್ವಲ್ಪ ನೀರಿನಂಶ ಇಲ್ಲಾರ ಥರ ಇದನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ ನೀರಿನಂಶ ಇತ್ತಂದರೆ ನೀವು ಉಂಡೆಗಳನ್ನು ಪಾಕದಲ್ಲಿ ಹಾಕೊಳ್ತಿರಲ್ವ, ಸಕ್ಕರೆ ಪಾಕದಲ್ಲಿ, ಆವಾಗ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಈ ಒಂದು ಟಿಪ್ಸ್ನ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಇದರಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲನೂ ಕಂಪ್ಲೀಟಾಗಿ ತೆಗೆದುಕೊಳ್ಳಿ, ಓಕೆನಾ? ನಂತರ ಈ ರೀತಿ ಪುಡಿ ಪುಡಿ ಆದಂತಹ ಈ ಪನ್ನೀರ್ನ ನಾವು ಈ ರೀತಿ ಕೈನ ತುದಿಯ ಸಹಾಯದಿಂದ ಇದನ್ನು ಹಿಟ್ಟಿನ ಹದಕ್ಕೆ ಬರೋವರೆಗೂ ನಾವು ವಿಡಿಯೋದಲ್ಲಿ ತೋರಿಸಿದಾಗೇನೆ ಇದನ್ನು ಒಂದು 5 ಮಿನಿಟ್ಸ್ವರೆಗೂ ನೀಟಾಗಿ ನಾದ್ಕೊಂಡು ತಗೊಳ್ಳಿ. ಈ ಪನ್ನೀರ್ನ ನಾದ್ಕೊಂಡ ನಂತರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು, ಹಿಟ್ಟಿನ ಹದಕ್ಕೆ ಜಾಮೂನ್ ಹಿಟ್ಟು ಯಾವ ರೀತಿ ಇರುತ್ತಲ್ವ ಆ ಹದಕ್ಕೆ ಬಂದಿದೆ. ಇವಾಗ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಇದಕ್ಕೆ ಬೇಕಾದಂಥ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ನಾನು ಎಷ್ಟು ಮಿಲ್ಕ್ ಪೌಡರ್ನ ಯೂಸ್ ಮಾಡಿದ್ನಲ್ವಾ ಅಷ್ಟೇ ಪ್ರಮಾಣದಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡ್ರೆ 2 ಬೌಲ್ನಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ಯಾಕಂದರೆ ಈ ಒಂದು ರಸಗುಲ್ಲನ ನಾವು ತುಂಬಾ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಆವಾಗ ಈ ಸಕ್ಕರೆ ಪಾಕ ಅಂಟು ಪಾಕ ಬಂದ್ಬಿಡುತ್ತೆ ಬೇಗನೆ. ಸೊ ಹಾಗಾಗಿ ನೀವು 1 ಕಪ್ನಷ್ಟು ಸಕ್ಕರೆನ ಹಾಕ್ಕೊಂಡ್ರೆ 2 ಕಪ್ನಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಈ ಸಕ್ಕರೆ ಕರಗೋಷ್ಟರಲ್ಲಿ ನಾವು ಇವಾಗ ಪನ್ನೀರ್ ಉಂಡೆನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನೀವು ಪನ್ನೀರ್ ಉಂಡೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಒಂದು ಸ್ವಲ್ಪ ಕ್ರ್ಯಾಕೂ ಇರಬಾರ್ದು ಇದರಲ್ಲಿ. ಸೊ ವಿಡಿಯೋದಲ್ಲಿ ತೋರಿಸಿದಾಗೇ ಹೆಬ್ಬಟ್ಟಿಂದ ಈ ರೀತಿ ಬ್ರಷ್ ಮಾಡಿಬಿಟ್ಟು ನಂತರ ನೀವು ರೌಂಡ್ ಶೇಪ್ಗೆ ಮಾಡ್ಕೊಳ್ಳೋದ್ರಿಂದ ಒಂದು ಉಂಡೆನೂ ಕ್ರ್ಯಾಕ್ ಎಲ್ಲ ಆಗೋದಿಲ್ಲ. ಈ ಟಿಪ್ಸ್ನು ಕೂಡ ಟ್ರೈ ಮಾಡಿ ನೋಡಿ. ಸೊ ಇವಾಗ ಇದೇ ಥರನೇ ನೀವು ಎಲ್ಲ ಉಂಡೆನೂ ಒಂದೇ ಸೈಜಲ್ಲಿ ರೆಡಿ ಮಾಡ್ಕೊಂಡು ತಗೊಳ್ಳಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಕಂಪ್ಲೀಟಾಗಿ ಎಲ್ಲ ಉಂಡೆನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದೇ ಸೈಜಲ್ಲಿದ್ದರೆ ಎಲ್ಲ ಉಂಡೆನೂ ತುಂಬಾ ನೀಟಾಗಿ ಕಾಣಿಸುತ್ತೆ ಅಂತೇಳಿ ಅಷ್ಟೇ. ಸೊ ಹಾಗೆಯೇ ನೀವು ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಉಂಡೆಗಳನ್ನು ಮಾಡಿಕೊಂಡ್ರೆ ಏನಾಗುತ್ತೆ, ಇದರಲ್ಲಿ ಸಕ್ಕರೆ ಪಾಕದಲ್ಲಿ ಹಾಕಿದ ತಕ್ಷಣ ಇದು ಡಬಲ್ ಸೈಜ್ಗೆ ಆಗುತ್ತೆ. ಸೊ ಹಾಗಾಗಿ ನೀವು ಈ ರೀತಿನೇ ಮಾಡಿಕೊಂಡ್ರೆ ಬೆಸ್ಟು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಈ ಕಡೆ ಸಕ್ಕರೆ ಕೂಡ ಕರಗಿದೆ, ನೀರು ಕೂಡ ಈ ರೀತಿ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗಬೇಕು. ಸ್ಟವ್ನ ಹೈ ಫ್ಲೇಮಲ್ಲಿಟ್ಟೆ ನೀವು ರೆಡಿ ಮಾಡ್ಕೊಂಡಿರುವಂಥ ಈ ಪನ್ನೀರ್ ಉಂಡೆಗಳನ್ನು ಈ ಸಕ್ಕರೆ ಪಾಕದಲ್ಲಿ ಹಾಕಿ ನೀಟಾಗಿ ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಈ ಒಂದು ಸಕ್ಕರೆ ಪಾಕನೂ ಕೂಡ ಅಷ್ಟೇ, ನಾವು 2 ಬೌಲಷ್ಟು ನೀರನ್ನು ತೊಗೊಂಡಿದ್ವಲ್ವ, ಅದು ಒಂದು ಬೌಲ್ಗೆ ಬರುವಷ್ಟು ಇದನ್ನು ಒಂದು 10 ಮಿನಿಟ್ಸ್ವರೆಗೂ ನೀಟಾಗಿ ಸ್ಟವ್ನ ಹೈ ಫ್ಲೇಮಲ್ಲಿಟ್ಟೆ ಈ ಒಂದು ರಸಗುಲ್ಲನ ಕುದಿಸ್ಕೊಳ್ಬೇಕಾಗತ್ತೆ. ಆವಾಗನೇ ಈ ಉಂಡೆಗಳು ನೀಟಾಗಿ ಪಾಕನ ಹೇಳ್ಕೊಳ್ಳುತ್ತೆ, ಓಕೆನಾ. ಸೊ ಇವಾಗ ನೋಡ್ತಾ ಇರ್ಬೋದು, ಒಂದು 5 ಮಿನಿಟ್ಸ್ ಆದಮೇಲೆ ತೋರಿಸ್ತಾ ಇದ್ದೀನಿ ಎಲ್ಲ ಉಂಡೆಗಳನ್ನು ಹಾಕಿ. ಇದು ಒಂದು ಸ್ವಲ್ಪ ಸೈಜ್ ಡಬಲ್ ಆಗಿದೆ, ಹಾಗೇನೆ ಸಾಫ್ಟ್ ಕೂಡ ಆಗಿದೆ. ಸೊ ನೋಡ್ತಾ ಇರ್ಬೋದು, ನೀವು ಒಂದನ್ನು ಸ್ಪೂನಿಂದ ಈ ರೀತಿ ಕಟ್ ಮಾಡಿ ನೋಡಿ, ಅದು ಒಳಗಡೆ ಸಾಫ್ಟ್ ಆಗಿ ಜ್ಯೂಸಿ ಆಗಿದೆ ಅಂದಾಗ ನೀವು ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗಾದ ನಂತರ ಒಂದು ಬೌಲ್ಗೆ ಹಾಕಿ ನೀವು ಫ್ರಿಜ್ಜಲ್ಲಿಟ್ಟು ನಂತರ ಸರ್ವ್ ಮಾಡೋದಷ್ಟೇ. ಸೊ ತುಂಬಾ ಈಸಿಯಾಗಿ ನೀವು ಮಿಲ್ಕ್ ಪೌಡರ್ನ ಯೂಸ್ ಮಾಡಿಕೊಂಡು ನೀವು ರಸಗುಲ್ಲ ರೆಸಿಪಿನ ನೀವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು, ಇವಾಗ ಒಂದನ್ನು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಒಳಗಡೆ ಹೋಲ್ಸ್ ಎಲ್ಲ ಯಾವ ರೀತಿ ಕ್ರಿಯೇಟ್ ಆಗಿದೆ ಅಂತ. ಈ ರೀತಿ ಇದ್ದಾಗ ಮಾತ್ರ ಈ ರಸಗುಲ್ಲ ಪಾಕನ ನೀಟಾಗಿ ಹಿರ್ಕೊಳ್ಳುತ್ತೆ, ಬಾಯಲ್ಲಿಟ್ಟರೆ ಕರಗಬೇಕು, ಅಷ್ಟು ಸಾಫ್ಟಾಗಿ ಜ್ಯೂಸಿಯಾಗಿ ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಮನೆಯಲ್ಲೇ ಈ ರೀತಿ 3 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ರೀತಿ ಒಂದು ಸ್ವೀಟ್ನ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ ಆಗಿ ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಟೇಸ್ಟ್ ವೈಸ್ ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿ ಬಂದಿತ್ತು. ರಸಗುಲ್ಲ ಇಷ್ಟಪಡಲಾರ್ದವರು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿತ್ತು. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಒಂದು ಸ್ವೀಟ್ ರೆಸಿಪಿ ನಿಮ್ಗೂ ಕೂಡ ಖಂಡಿತ ಇಷ್ಟ ಆಯ್ತಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.